ನಾವಿಲ್ಲ. ಎಲ್ಲರೂ ಹೇಳೋ ಹಾಗೆ ಇದು ಒಂದು ಪ್ರಾಮಾಣಿಕ ಪ್ರಯತ್ನ. ರಮೇಶ್ ಸರ್ ಹೇಳಿದಾಗೆ ಬಹಳ ಖುಷಿ ಆಗ್ತಾ ಇರೋದೇನಂದ್ರೆ ಮಂಡ್ಯ ರಮೇಶ್ ಸರ್ ಬಂದು ನಮ್ಮ ಟ್ರೇಲರ್ ಲಾಂಚ್ ಮಾಡಿರೋದು. ಯಾಕಂದ್ರೆ ನಾನ್ ಮಾಡಿದಂತಹ ಮೊದಲನೆಯ ಸಿನಿಮಾ ಮೀರಾ ಮಾಧವ ರಾಘವದಲ್ಲಿ ನಾನು ಅವರು ಪೇರ್. ಸೊ <laughs> ಹಂಗಾಗಿ ಇವತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ ಅವ್ರು ನಮ್ ಟ್ರೇಲರ್ ಲಾಂಚ್ ಮಾಡಿರೋದು. ಅಷ್ಟು ಒಂದು ಒಳ್ಳೆ ಮನಸ್ಸಿನ ಹೃದಯದ ಪ್ರತಿಭಾನ್ವಿತ ಕಲಾವಿದರು, ಕಲಾವಿದರನ್ನ ಪೋಷಣೆ ಮಾಡುವಂಥವ್ರು ಅವರು. ಸರ್ ಧನ್ಯವಾದಗಳು. ಆ್ಯಂಡ್ ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದ್ರೆ ವಿನಯ್ ಅವರು ಫಸ್ಟ್ ಆಫ್ ಆಲ್ ಬಂದು ಅವ್ರು ಪ್ರೆಸೆಂಟ್ ಮಾಡಿದ ರೀತಿನೇ ತುಂಬಾ ಚೆನ್ನಾಗಿತ್ತು. ಕಥೆಯನ್ನ ನರೇಟ್ ಮಾಡಿದ್ದು, ಹೀಗ್ ಬರತ್ತೆ ಹೀಗ್ ಬರತ್ತೆ ಈ ತರ ಅಂತ. ಆ್ಯಂಡ್ ಕತೆ ಚೆನ್ನಾಗಿತ್ತು. ನಾನು ಹೀರೋ ತಾಯಿಯ ಪಾತ್ರ, ಇದಕ್ಕೆ ನಿಮ್ಮನ್ನ ಬಿಟ್ರೆ ನಾನು ಯಾವ್ದು ಆಪ್ಷನ್ನೇ ಇಟ್ಕೊಂಡಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ನನಗೆ ಸಂತೋಷ ಆಯ್ತು ಅಂತ ಹೇಳ್ಬೋದು. ಅನದರ್ ಹೈಲೈಟ್ ಅಂತ ಹೇಳಿದ್ರೆ ಇಡೀ ಚಿತ್ರದಲ್ಲಿ ನೀವು ನೋಡುವಂತಹ visuals, amazing and beautiful work by ನಮ್ಮ ಡಿ ಒ ಪಿ ಭರತ್ ಅವರು. ಆ್ಯಂಡ್ ಎಷ್ಟು ಚೆನ್ನಾಗಿ ಸೌಂಡ್ ಆಗ್ತಾ ಇದೆ ಅಂದ್ರೆ ಅದಕ್ಕೂ ಕೂಡ ಸ್ಟೀವನ್ ಅವರು ಕಾರಣ. ಇವರು ತುಂಬಾ ಚೆನ್ನಾಗಿ ಎಲ್ಲ ಏನ್ ಹೇಳ್ತಾರೆ ಟೆಕ್ನಿಕಲ್ ಕ್ರೂ ಏನಿದೆ ತುಂಬಾ ಚೆನ್ನಾಗಿ ಒಂದು ಟೀಮ್ ಮಾಡ್ಕೊಂಡು ಯೂನಿಟ್ ಮಾಡ್ಕೊಂಡು ಇದನ್ನ ಮುಂದೆ ತಂದಿದ್ದಾರೆ. ಆ್ಯಂಡ್ ನನ್ನ very dear dear friend Nagendra Aras sir ಜೊತೆ ಕೆಲಸ ಮಾಡಿದ್ದು ಕೂಡ ಬಹಳ ಸಂತೋಷ. ಆ್ಯಂಡ್ ದಿಶಾ ಜೊತೆ ನನ್ನ ಮೊದಲನೇ cinema. She is looking very pretty and beautiful. ಒಟ್ಟಾರೆ ಹೇಳಬೇಕಂದ್ರೆ ಒಂದು ವಿಜುವಲ್ ಟ್ರೀಟ್, ಕಥೆ ಚೆನ್ನಾಗಿದೆ, ನೋಡೋಕ್ ಸುಂದರ ಅನ್ಸತ್ತೆ, ಕೇಳೋಕ್ಕೂ ಸುಮಧುರ ಅಂತ ಅನ್ಸತ್ತೆ. ನಿಮ್ಮಿಂದ ಒಂದು ಪ್ರೋತ್ಸಾಹ ಎಲ್ಲ ಬೇಕು. ದಯವಿಟ್ಟು ನಮ್ಮ ಚಿತ್ರವನ್ನ ಪೋಷಿಸಿ. Thank you.
Nagendra sir.